Hello friends, Target Teacher Post YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನಿಮಗಾಗಲೇ ಗೊತ್ತಿರುವಂತೆ ಶಿಕ್ಷಣ ಇಲಾಖೆಯಿಂದ 18,500 ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತೀವಿ ಅಂತ ಶಿಕ್ಷಣ ಮಂತ್ರಿಗಳಾದಂತಹ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಅದಕ್ಕೆ ಉದ್ಯುಕ್ತವಾಗಿ ಅನುದಾನಿತ ಶಾಲೆಗಳಿಗೆ 5,000 ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ಳೋಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಸುದ್ದಿ ಸಹ ಇದೆ. ಹೀಗಾಗಿ ಏನಂತ ಹೇಳಿದ್ರೆ, ಮೊದಲನೇ ಸಲ ಡಿ ಎಡು ಮತ್ತು TET first paper ಆಗಿರುವವರಿಗೆ ಒಂದು ಸುವರ್ಣಾವಕಾಶ ಇದು ಅಂತಲೇ ಹೇಳ್ಬೋದು. ಕಳೆದ 3 ಸಲನೂ ಕೂಡ GPSTR post call for ಮಾಡಿದರೂ ಕೂಡ ಡಿ ಎಡ್ ಆದವರು ಬಿ ಎಡ್ ಆದವ್ರ ಜೊತೆ ಕಾಂಪೀಟ್ ಮಾಡಬೇಕಾಗಿತ್ತು. ಅಲ್ಲದೆ ಬ್ಯಾಕ್ಲಾಗ್ ನಂಬರ್ಸು ಕೂಡ ಜಾಸ್ತಿ ಇದ್ದವ್ರಿಗೆ ಮಾತ್ರ ಅಪಾಯಿಂಟ್ ಆಗ್ತಾಯಿತ್ತು. ಆದರೆ ಈ ಸಲ ನಮಗೆ ಡಿ ಎಡ್ ಮಾಡಿದವರಿಗೆ ಒಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಅದರಲ್ಲೂ ಟೆಟ್ ಪರೀಕ್ಷೆ ಪಾಸಾದವರಿಗೆ ಒಂದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಕೆಲವು ಮಾಹಿತಿಗಳ ಪ್ರಕಾರ ಈ ಸಲ PST ಟೀಚರ್ನ ಜಾಸ್ತಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಲ ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಮ್ಮದು ಒಂದು ಪೋಸ್ಟು ಪಕ್ಕಾ ಆಗ್ತದೆ ಅಂತ ಹೇಳ್ತಾ, ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಕ್ಸಾಮ್ಗೆ ಬರುವಂತಹ ಎಲ್ಲ ಕ್ವಶನ್ಸ್ಗಳನ್ನು, ಎಲ್ಲ ಸಿಲೆಬಸ್ಗಳನ್ನು ಕವರ್ ಮಾಡಿ ಕೊಡ್ತೀನಿ ವಿತ್ ನೋಟ್ಸು. ಹಾಗೆ ಯಾವುದು ಪೇಡೆಡ್ ಕ್ಲಾಸಸ್ ಇಲ್ಲ, ಪೂರ್ತಿ ಫ್ರೀ ಕ್ಲಾಸಸ್ನ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ PST ಟೀಚರ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಥವಾ TET paper ಪಾಸಾಗಲಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ, ಅವರು ಸಹ ಕೊರಗುವಂಥ ಯಾವುದೇ ಅಗತ್ಯ ಇಲ್ಲ. ಯಾಕೆಂದರೆ ಈಗ TET first call for ಮಾಡ್ತಾರೆ, ನಂತರ ಅಷ್ಟೇ ನಮಗೆ ಟೀಚರ್ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ. ಹಾಗಾಗಿ ಇದೊಂದು ಒಳ್ಳೆ ಚಾನ್ಸ್ನ ದೇವರೇ ನಮಗೆ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು ನಾವು ಲೇಸಿನೆಸ್ ಬಿಟ್ಟು ಚೆನ್ನಾಗಿ ಓದಿದರೆ ಈ ಸಲ ಖಂಡಿತ ಒಂದು ಪೋಸ್ಟನ್ನು ತಗೊಳ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊ ಯಾರೆಲ್ಲ PST teacher ಆಗಬೇಕು ಅಥವಾ GPSTR pass ಆಗಬೇಕು ಅಂದ್ಕೊಂಡಿದ್ದೀರಾ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನು ಸಿಲೆಬಸ್ ಇದೆ ಅದ್ರ ಪ್ರಕಾರ ನಾಳೆಯಿಂದನೇ ಕಂಟಿನ್ಯೂಸ್ ಕ್ಲಾಸಸ್ ಅಪ್ಲೋಡ್ ಆಗ್ತದೆ. ಇದರಲ್ಲಿ ಯಾವುದೇ ಪೇಡೆಡ್ ಕ್ಲಾಸಸ್ ಇಲ್ಲ, ಪೂರ್ತಿ ಉಚಿತವಾಗಿರುತ್ತೆ. ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದಾರೆ ಅವರು ನನ್ನ ಜೊತೆನೇ ಓದ್ಕೊಳ್ಬೋದು. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಇಲ್ಲಿ ಕಮೆಂಟ್ನಲ್ಲಿ ತಿಳಿಸ್ಬೋದು. ನಿಮ್ಮ ಸ್ಟಡಿ ಸ್ಟ್ರಾಟರ್ಜಿ ಏನು ಅಂತ ನೀವು ನೆಕ್ಸ್ಟ್ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಸ್ಟಡಿ ಸ್ಟ್ರಾಟರ್ಜೀಸ್ ಏನು ಮತ್ತು ಇದು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು ಅನ್ನೋದನ್ನ ತಿಳಿಸ್ತೀನಿ. ಜೊತೆಗೆ ಓದೋಣ ಅಂತ ಹೇಳ್ತಾ, thank you for watching.